ಸರ್ ನಿಮಗೆ ಪ್ರಶ್ನೆ ಏನು ಅಂದ್ರೆ ನೀವು ಮಾತಾಡ್ತಾ ಹೇಳ್ತಾ ಇದ್ರಿ ಮಾಫಿಯಾ ನಡೀತಾ ಇದೆ ಗಾಂಧಿನಗರದಲ್ಲಿ ಒಂದು ಒಂದು ಒಳ್ಳೆ ಸಿನಿಮಾ ಬರುತ್ತೆ ಹಾಳು ಮಾಡೋದಕ್ಕೆ ಒಂದು ಮಾಫಿಯಾ ನಡೀತಾ ಇದೆ ಬುಕ್ ಮೈ ಶೋ ಇಂಟ್ರೆಸ್ಟೆಡ್ ರಿವ್ಯೂ ಎಲ್ಲ ಇರ್ತೀರಿ ಈ ಸಮಸ್ಯೆ ಪ್ರತಿ ಚಿತ್ರಕ್ಕೂ ಆಗ್ತಾ ಇದೆ ಯಾಕೆ ಕನ್ನಡ ಚಿತ್ರರಂಗದವರು ಈ ಮಾಫಿಯಾನ ನಿಲ್ಲಿಸುವ ಪ್ರಯತ್ನ ಮಾಡ್ತಿಲ್ಲ ಅವರವರ ಚಿತ್ರಕ್ಕೆ ಸಮಸ್ಯೆ ಬಂದಾಗ ಮಾತ್ರ ಮಾತಾಡ್ತಾ ಇದ್ದಾರೆ ಇಲ್ಲ ಇದು ಇದು ಸಂಘಟಿತ ಪ್ರಯತ್ನಗಳು ಇರ್ತವೆ ಅಂದ್ರೆ ಅವರವರು ಗ್ರೂಪಿಸಮ್ ಇರುತ್ತೆ ಅದು ಮಾಡ್ತಾಯಿರ್ತಾರೆ ಯಾಕೆ ಚಿತ್ರರಂಗದವ್ರು ಒಗ್ಗಟ್ಟಾಗಿ ಹೋಗೋಲ್ಲ ಅಂತಂದರೆ ಕನ್ನಡ ಚಿತ್ರರಂಗದಲ್ಲಿ ಒಂದು ವಿಷಯ ಇದೆ ಎಲ್ಲರಿಗೂ ನನ್ನಿಂದನೂ ಸೇರಿ ಅದನ್ನು ತೊಗೊಂಡ್ಬಿಡ್ತೀನಿ ಅವರವ್ರ ಕಷ್ಟ ಅಂತ ಬಂದಾಗ ಅವ್ರವ್ರು ಇಷ್ಟಪಟ್ಟು ಹೋರಾಟ ಮಾಡ್ತಾರೆ ಅದು ಕಾವೇರಿ ಯಶು ಇರಲಿ ಮಾದಾಯಿ ಯೇಶು ಇರಲಿ ಕೃಷ್ಣ ಯೇಶು ಇರಲಿ ಕನ್ನಡದ ಯಶು ಇರಲಿ ಒಗ್ಗಟ್ಟಾಗಬೇಕಾದ್ರೆ ಒಂದು ಸಾಲಿಡ್ ಆದಂಥ ಮ್ಯಾಟ್ರ್ ಬೇಕು ಕನ್ನಡ ಚಿತ್ರರಂಗಕ್ಕೆ ಎಲ್ಲರೂ ಇದನ್ನು ಈಗ ಈಗ ಮುಂದಿನ ಬರೋ ಚಿತ್ರರಂಗಗಳಲ್ಲಿ ಈಗ ನಾವು ಈಗ ನಮ್ಮ ನಮ್ಮದೇ ಇನ್ನೊಂದು ಸಿನಿಮಾ ಅನ್ಲಾಕ್ರಾಗ ಒಂದು ಬರ್ತಾ ಇದೆ ಆ ಸಿನಿಮಾಗೂ ಇದೇ ಸಮಸ್ಯೆ ಇದೆ ಇದೆಲ್ಲದೂ ಇದೆ ಆದರೆ ಒಗ್ಗಟ್ಟಾದರೆ ಒಗ್ಗಟ್ಟಾಗ್ಬಿಟ್ರೆ ಸೂಪರ್ ಕಿಲರ್ಗಳು ಒಟ್ಟಿಗೆ ಬರ್ತಾರಲ್ಲ ಅದು ಪ್ರಾಬ್ಲಮ್ಮು ನಿಮ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ ಪ್ರಾಬ್ಲಮ್ ಒಗ್ಗಟ್ಟಾದರೆ ಅವರು ಬರ್ತಾರಲ್ಲ ಅವ್ರೇನು ಏನು ಮಾಡ್ತಾರೆ ಪ್ರಾಬ್ಲಮ್ ಮಾಡೋರೆ ಇಲಿಗಳು ಮತ್ತು ಬೋನುಗಳು ಒಟ್ಟಿಗೆ ಇರಲಾರವು ಇದ್ದ ದಿನ ಇಲಿಗಳು ಹತ್ಯೆ ಆಗುತ್ತದೆ ಎಂಬ ಗಾದೆಯ ಮಾತಿದೆ ಅದೇ ಸಮಸ್ಯೆ ಇರೋದು ಇಲ್ಲಿ ಆಮೇಲೆ ಇವರಿಬ್ರು ಹೇಳ್ಬಿಡ್ತಾರೆ ಇವರಿಗೆ ಗೊತ್ತಿಲ್ಲ ನನಗೆ ಗೊತ್ತಿದೆ ಈ ವಿ ಸಿಸ್ಟಮ್ ಹೆಂಗೆ ವರ್ಕೌಟ್ ಆಗುತ್ತೆ ಅಂತ ಆದರೆ ಕುಮಾರಣ್ಣಗೆ ಆಲ್ರೆಡಿ ಒಂದು ಸ್ಟೇ ಬಂದಿದೆ ಈಗ ನಾನು ಮಾತಾಡಿದ್ರೆ ಬೆಳಗ್ಗೆ ಇನ್ನೆರಡು ಎರಡು ಸ್ಟೇ ಬರ್ತವೆ ಪಿಕ್ಚರ್ ರಿಲೀಸ್ ಆಗಿಬಿಡಲಿ ಆಮೇಲೆ ಮಾತಾಡ್ತೀನಿ ಸರ್ ಮುಂದಿನ ಪ್ರಶ್ನೆ ನಿರ್ಮಾಪಕರಿಗೆ ಮತ್ತೆ ನಿರ್ದೇಶಕರಿಗೆ ಸರ್ ಇಲ್ಲಿವರೆಗೂ ಸಿನಿಮಾದ ಪ್ರೆಸ್ ಮೀಟ್ ಆಗಿರ್ಬೋದು ಈವೆಂಟ್ ಆಗಿರ್ಬೋದು ಸುಮಾರು ಆಗಿದೆ ಆದ್ರೆ ನಮಗೆ ಶ್ರೀನಗರ ಕಿಟ್ಟಿ ಅವರನ್ನ ಹೊರತಾಗಿ ಯಾವ ಕಲಾವಿದ್ರು ಕಾಣಿಸಿಲ್ಲ ಬುಕ್ ಮೈ ಅವರು ಮಾತ್ರ ಏಳೆಂಟು ಜನ ಇದಾರೆ ಅಂದ್ರೆ ಈ ಸಿನಿಮಾದಲ್ಲಿ ಅವರೊಬ್ಬರೇನ ಇರೋದು ಕಲಾವಿದರು ಬೇರೆ ಕಲಾವಿದ್ರು ಯಾಕೆ ಬರ್ತಿಲ್ಲ ನಿರ್ದೇಶಕರು ನಿರ್ಮಾಪಕರು ಯಾಕೆಂದ್ರೆ ನೀವು ಸೆಲೆಕ್ಟ್ ಮಾಡಿರ್ತೀರ ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ ಯಾಕೆ ಬೇರೆ ಯಾವ ಕಲಾವಿದರು ಸಂಜೆ ಬೆಟ್ಸ್ ಗೀತಾ ಪಾರ್ಟ್ ಟೂ ನ ಪ್ರಚಾರ ಕಾರ್ಯಕ್ಕೆ ಬರ್ತಾ ಇಲ್ಲ ರಚಿತಾ ರಾಮ್ ಅವ್ರನ್ನ ಒಂದು ಪ್ರೆಸ್ ಮೀಟ್ ಒಂದು ಈವೆಂಟ್ ಅಲ್ಲಿ ನೋಡಿದ್ವಿ ಬಿಟ್ರೆ ಬೇರೆ ಯಾವ್ದ್ರಲ್ಲೂ ಕಾಣಿಸಿಲ್ಲ ಬೇರೆ ಯಾವ ಕಲಾವಿದ್ರು ನಮ್ಗೆ ಕಾಣಿಸ್ತಾ ಇಲ್ಲ ಬುಕ್ ಮೈ ಶೋ ಅಲ್ಲಿ ಏಳು ಎಂಟು ಜನ ಇದಾರೆ ಮಾಡಿದ್ದಾರೆ ಈಗ ಅವ್ರದ್ದು ಶೂಟಿಂಗ್ ಇದೆ ಇದರಲ್ಲಿ ಬೇರೆ ಯಾವ್ದು ಸಿನಿಮಾ ಮಾಡ್ತಾ ಇದಾರೆ ಆ ಶೂಟಿಂಗ್ ಬಿಸಿಲ್ ಇದಾರೆ ಸ್ಟಾರ್ಟಿಂಗ್ ಎಲ್ಲ ಬಂದಿದ್ದಾರೆ ಎಲ್ಲ ಕಡೆ ಬಂದಿದ್ದಾರೆಲ್ಲ ಇಲ್ಲಿ ಸರ್ ಕಾಣಿಸಿಲ್ಲ ನಮಗೆ ಸ್ಟಾರ್ಟಿಂಗ್ ಲಾಂಚ್ ಬಂದಿದ್ದಾರೆ ಓಕೆ ಓಕೆ ಅಲ್ಲ ಎಲ್ಲದಕ್ಕೂ ಬಂದಿದ್ದಾರೆ ಮಾಡಿದ ಇವೆಂಟ್ ಎಲ್ಲ ಒಂದಕ್ಕೆ ಒಂದೆರಡಕ್ಕೆ ಬಂದಿಲ್ಲ ಅಷ್ಟೇ ಡೇ ಒನ್ ಅಶೋಕ್ ಹೋಟ್ಲಲ್ಲಿ ಲಾಂಚ್ ದಿನ ಬಂದಿದ್ದಾರೆ ನನ್ನ ಬರ್ಡೇ ಮಾಡಿದಾಗ ಒಂದು ಸಾಂಗ್ ಲಾಂಚ್ ಮಾಡುವಾಗ ಬಂದಿದ್ದಾರೆ ಎಲ್ಲ ಟೈಮ್ ಬಂದಿದ್ದಾರೆ ಸಿನಿಮಾಗೆ ಶ್ರೀನಗರ ಕಿಟ್ಟಿ ಅವ್ರಿಗೆ ಎಷ್ಟು ಜವಾಬ್ದಾರಿ ಇದೆ ಅಷ್ಟೇ ಜವಾಬ್ದಾರಿ ಕಲಾವಿದ್ರಿಗೂ ಇರುತ್ತಲ್ಲ ಸರ್ ಬೇರೆ ಕಲಾವಿದ್ರಿಗೂ ಇರುತ್ತೆ ಯಾಕೆ ಬರ್ತಿಲ್ಲ ಇದಕ್ಕೆ ಇಂಪಾರ್ಟೆಂಟ್ ಬೇರೆ ಸಿನಿಮಾ ಶೂಟಿಂಗ್ ಆಗುತ್ತೆ ನಮ್ಮದು ಈ ಹತ್ತನೇ ತಾರೀಕಿಂದ ಯಾವಾಗ ಈ ಮಿಸ್ಕಮ್ಯುನಿಕೇಶನ್ ಆಯ್ತು ಅವರ ಡೇಟ್ಗಳು ಎಂಗೇಜ್ ಆಗಿರುತ್ತೆ ಅವರು ಓಕೆ ಸರ್ ರಜಿತಾ ರಾಮ್ ಅವರು ಓಕೆ ಹೊರತಾಗಿ ಇನ್ನೊಂದಿಷ್ಟು ಜನ ಕಲಾವಿದ್ರು ಶೂಟಿಂಗಲ್ಲಿ ಇರ್ತಾರೆ ಹೊರಗಡೆ ಇರ್ತಾರೆ ಮೂರು ಗಂಟೆ ಫಿಕ್ಸ್ ಮಾಡ್ಬಿಟ್ಟು ಬನ್ನಿ ಅಂತ ಕೇಳಿದ್ರೆ ಅಲ್ಲ ಇವತ್ತಿಂದ ಓಕೆ ಸರ್ ಇದಕ್ಕೂ ಮುಂಚೆ ಇಷ್ಟೊಂದು ಇವೆಂಟ್ ಆಯ್ತಲ್ಲ ಮುಂಚೆ ಪ್ರಿಪೇರ್ ಆಗಿ ನೀವು ಹೇಳಿರ್ತಿರ ಮುಂಚೆ ಮೀನು ಎರಡು ಮೂರು ದಿನದ ಮುಂಚೆ ಪ್ರಿಪೇರ್ ಮಾಡಿ ಡಿಸೈಡ್ ಮಾಡಿ ಹೇಳಿರ್ತೀರ ಇವತ್ತಿಂದ ಓಕೆ ಬೇರೆ ಏನಿಲ್ಲ ಈಗ ಪ್ರಶ್ನೆ ಕರೆಕ್ಟ್ ಆಗಿತ್ತು ನೀವು ಉತ್ತರ ರಾಂಗ್ ಮನುಷ್ಯನ್ ಕೇಳ್ತಾ ಇದೀಗ ಹೇಳ್ತೀನಿ ಕಲಾವಿದರು ಮುಖಕ್ಕೆ ಬಣ್ಣ ಹಚ್ಕೋಬೇಕು ನಾಲ್ಗೀಗಲ್ಲ ನಾಲ್ಗೆ ಬಣ್ಣ ಹಚ್ಕೊಂಡು ಕಲಾವಿದರು ತುಂಬ ದಿನ ಬದುಕಿಲ್ಲ ಮುಖಕ್ಕೆ ಬಣ್ಣ ಹಚ್ಕೊಂಡ್ರು ತುಂಬ ದಿನ ಇರ್ತಾರೆ ಅಂತ ತುಂಬ ದೊಡ್ಡ ಹಿರಿಯ ನಿರ್ದೇಶಕರೊಬ್ಬರು ಹೇಳೋಗಿದ್ದಾರೆ ಆ ಮಾತನ್ನು ನಾನು ನಂಬ್ತೀನಿ ಅವ್ರ ನಿರ್ಮಾಪಕರು ಈ ಪರಿಸ್ಥಿತಿಲಿ ಅವರು ಕಲಾವಿದರ ಬಗ್ಗೆ ಮಾತಾಡೋಕ್ಕಾಗಲ್ಲ ನಿರ್ದೇಶಕರಿಗೆ ನೂರು ಪ್ರಚಾರ ಇರ್ತವೆ ಈಗ ಅವ್ರ ತೆರಳಿ ಓಡ್ತಾ ಇದೆ ಅಗ್ರಿಮೆಂಟು ಸೈನು ಪೇಪರು ಇದು ಇದೆಲ್ಲ ಓಡ್ತಾ ಇರೋವಾಗ ರೈಟ್ರಾಗಿ ಒಂದು ಉತ್ತರ ಕೊಡ್ತೀನಿ ಕೇಳಿ ನಾನೊಂದು ಪ್ರಶ್ನೆ ಕೇಳ್ತೀನಿ ಎಲ್ಲ ಕಲಾವಿದರಿಗೆ ಶೂಟಿಂಗ್ ಇರ್ತದೆ ಬೇರೆ ಬೇರೆ ಕೆಲಸಗಳಿರ್ತದೆ ಪ್ರವಾಸಗಳಿರುತ್ತೆ ವೈಯಕ್ತಿಕ ಜೀವನ ಇರುತ್ತೆ ಕೆಲವು ಸಲ ಪ್ರಮೋಷನಿಗೆ ಬರೋಕ್ಕಾಗಲ್ಲ ಎಲ್ಲ ಸಲ ನಾವು ಚೇಂಬರ್ಗೆ ಹೋಗಿ ಪ್ರೊಡ್ಯೂಸರ್ ಅಸೋಸಿಯೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಕುತ್ಕೊಳ್ಳೋಕ್ಕಾಗಲ್ಲ ದೂರ ಕೊಟ್ಟು ಕರ್ಸ್ತಲ್ಲಿ ಇರಲ್ಲ ಆಮೇಲೆ ಎಲ್ಲರದು ಎನ್ಓ ಇರುತ್ತೆ ಎಲ್ಲರದು ಪೇಮೆಂಟ್ ಆಗಿರುತ್ತೆ ಯಾಕೆ ಅವ್ರದ್ದೆಲ್ಲ ಸೋಷಿಯಲ್ ಮೀಡಿಯಾ ಇರಲ್ವಾ ಅವರ ಬೆರಳುಗಳಲ್ಲಿಲ್ವಾ ಅವರ ಮೊಬೈಲಲ್ಲಿಲ್ವಾ ನಮ್ಮ ಸಿನಿಮಾದವ್ರೂ ಹೇಳ್ತಾ ಇರೋದು ಎಲ್ರಿಗೂ ಅಲ್ಲಿ ಬರಿಬೋದಲ್ವ ಅವರು ಅಲ್ಲಿ ಸಿನಿಮಾ ಬಗ್ಗೆ ಮಾತಾಡ್ಬೋದಲ್ವಾ ಇದು ಅವರು ತೂಗಿದ ತೊಟ್ಲಲ್ವಾ ಅವ್ರ ಹೆತ್ತು ಮಗು ಅಲ್ವಾ ಯಾವ್ದಾದ್ರು ತಂದೆ ತಾಯಿ ತನ್ನ ಹೆತ್ತು ಮಗು ಹೆಂಗೆ ಬೆಳೀತಾ ಇದೆ ಹೆಂಗೆ ಗುಡ್ತು ಎಷ್ಟೊತ್ತಿಗೆ ಗುಡ್ತು ಅಂತ ನೋಡೋಕ್ಕೆ ಇದಾರ ಇದು ಏನಂತಂದರೆ ಒಂದೊಂದು ಪರಮಾವಧಿ ಅಷ್ಟೇ ಅವ್ರವ್ರ ಮಕ್ಳನ್ನ ಅವ್ರು ನೋಡೋಕ್ಕೆ ಬರೋದಿಲ್ಲ ಕೆಲಸ ಆಯಿತು ಪೇಮೆಂಟ್ ತಗೊಂಡಿದೀವಿ ಡಬ್ಬಿಂಗ್ ಮಾಡಿದ್ದೀವಿ ಮೊದ್ಲೊಂದಷ್ಟು ಜನ ನಿರ್ಮಾಪಕರು ಮಾಡೋರು ಹಿಂದಿಂದ ಒಂದು ಸ್ಕೂಲ್ ಇತ್ತು ಪ್ರಚಾರಕ್ಕೂ ಆಗ್ಬಿಟ್ರ್ರು ಅಗ್ರಿಮೆಂಟ್ ಇಷ್ಟು ದಿನ ಬರ್ದೇವ್ರೆ ಥಿಯೇಟ್ರಿಗೆ ಬರ್ದೇವರು ಪೇಮೆಂಟ್ ಕ್ಲಿಯರ್ ಆಗ್ತಿರಲಿಲ್ಲ ಕೆಲವು ನಿರ್ಮಾಪಕರು ಏನು ಮಾಡ್ತಾರೆ ಅಂತಂದರೆ ಪೇಮೆಂಟ್ ಕೊಟ್ಬಿಟ್ರು ಇದು ನಾಟ್ ಓನ್ಲಿ ಪೇಮೆಂಟ್ ಇಶ್ಯೂ ಅಂತಲ್ಲ ಇದು ಹಣಕಾಸಲ್ಲ ಇದು ಅವಶ್ಯಕತೆ ಅಲ್ಲ ಅನಿವಾರ್ಯದ ಇಶ್ಯೂ ಇದು ತನ್ನ ಸಿನಿಮಾನ ತನ್ನ ಅಂತ ತಾನು ಪ್ರೀತಿಸಬೇಕು ಯಾವ್ದು ಯಾವುದೇ ಸಿನಿಮಾದ ಕಲಾವಿದರಾಗಿರಲಿ ಈ ಪ್ರಶ್ನೆಯನ್ನು ಸಾಮಾನ್ಯವಾಗಿ ಜನರಲ್ಲಾಗಿ ತಗೊಳ್ಳೋಣ ಒಂದು ಸಿನಿಮಾಗೆ ಅಂತ ಸೀಮಿತಗೊಳಿಸ್ಕೊಳ್ಳೋದು ಬೇಡ ಅವರವ್ರ ಸೋಷಿಯಲ್ ಮೀಡಿಯಾ ಇದೆ ಅವರವ್ರ ಡಿಜಿಟಲ್ ಮೀಡಿಯಾ ಇದೆ ಅವರವ್ರದೇ ಆದಂಥ ಮಾಧ್ಯಮಗಳಿದ್ದಾವೆ ಅವರವ್ರದೇ ಆದಂಥ ಪಿ ಆರ್ ಸೆಕ್ಷನ್ಗಳಿದೆ ವಿಡಿಯೋಗಳು ಮಾಡಿಬಿಡ್ಬೋದು ಬೇರೆ ತುಂಬ ವಿಚಾರಗಳಲ್ಲಿ ಪ್ರಚಾರ ಮಾಡ್ಬೋದು ಅದಕ್ಕೆ ಉದಾಹರಣೆ ಗೊತ್ತೇನ್ರಿ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಇವತ್ತು ನಾವೆಲ್ಲ ಒಂದು ಕ್ಲಾಪ್ ಹೊಡಿಬೇಕು ಅವ್ರು ಯಾವ ಇದ್ದಾರೆ ಎಲ್ಲಿದ್ದಾರೆ ಅವರು ಅವರು ಅಮೇರಿಕಾದಲ್ಲಿದ್ದಾರೆ ಟ್ರೀಟ್ಮೆಂಟಲ್ಲಿದ್ದಾರೆ ಅವರು ಅಲ್ಲಿಂದ ಫಾರ್ಟಿ ಫೈವ್ ಸಿನಿಮಾಗೆ ಪಬ್ಲಿಸಿಟಿ ಮಾಡ್ತಾರೆ ಅವ್ರ ಸಿನಿಮಾಗೆ ಅದಕ್ಕೆ ಅವ್ರನ್ನ ದೊಡ್ಡವರು ಅನ್ನೋದು ಅವ್ರು ಯಾಕೆ ದೊಡ್ಡವರಾದರು ಅಂತಂದರೆ ಅಲ್ಲಿದ್ದರೂ ಕೂಡ ನೂರು ನೋವುಗಳಿದ್ರು ಕೂಡ ತನ್ನ ಸಿನಿಮಾ ಬರ್ತಾ ಇದೆ ಹೇಳುವಂಥ ಬದ್ಧತೆ ಕಮಿಟ್ಮೆಂಟು ತನ್ನ ಪ್ರೀತಿನ ಇಟ್ಕೊಂಡಿದ್ದಕ್ಕೆ ಅವರನ್ನು ಜನ ಹಂಗೆ ಕರಿತಾರೆ ಅವರು ಜನಮಾನಸ್ತಲ್ಲಿ ಉಳಿದಿದ್ದಾರೆ ಬಾಕಿ ಕಲಾವಿದರು ಯಾಕೆ ಆಗಿಲ್ಲ ಅಂತಂದರೆ ಇದೇ ಕಾರಣಕ್ಕೆ ನಿಮ್ಮ ನಾನು ಈಗಲೂ ರಿಕ್ವೆಸ್ಟ್ ಮಾಡ್ಕೊತೀನಿ ನಮ್ಮ ಸಿನಿಮಾ ಕಲಾವಿದರಿಂದ ಬೇರೆ ಎಲ್ಲ ಸಿನಿಮಾದವ್ರಿಗೂ ಹೇಳ್ತೀನಿ ನೀವೊಂದು ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದೀರಾ ಅಂದರೆ ಆ ಸಿನಿಮಾದ ಕೊರತಂತೆ ನಾಲ್ಗೆ ಬಣ್ಣ ಹಚ್ಚಬೇಡಿ ಮುಖಕ್ಕೆ ಮಾತ್ರ ಬಣ್ಣ ಹಚ್ಚಿ ಕಲಾವಿದರಾಗಿ ನೀವು ದೊಡ್ಡದಾಗಿ ಬೆಳೀಬೇಕು ಕಲಾವಿದರು ದೇವ್ರ ಸಮಾನ ಯಾವ ಪಾತ್ರ ಬೇಕಾದ್ರೂ ಮಾಡ್ಬೋದು ಕಲಾವಿದರು ತೆರೆ ಮೇಲೆ ಅವನು ದೇವರು ಕಲಾವಿದರಿಗೆ ಅಷ್ಟು ದೊಡ್ಡ ಸ್ಥಾನ ಇದೆ ಟೆಕ್ನಿಷಿಯನ್ಸ್ ಇರ್ಬೋದು ಇನ್ನೊಬ್ರು ಇರ್ಬೋದು ಏನೇ ವಯೋಮನಸ್ಸಿರ್ಬೋದು ತಂಡದ ಜೊತೆ ಒಂದು ಸಿನಿಮಾ ಹೋರಾಟ ಮಾಡ್ತಾ ಇದೆ ಅಂದರೆ ಒಂದು ಮಗು ಹುಟ್ಟಿಸಿದಷ್ಟೇ ಕಷ್ಟ ಇವತ್ತು ಗರ್ಭಪಾತಗಳ ಸಂಖ್ಯೆ ಹೆಚ್ಚಿರುವಾಗ ಮಕ್ಕಳ ಜನನ ಸಂಖ್ಯೆಯನ್ನು ಎಣಿಸಲು ಯಮಧರ್ಮರಾಯ ಬರುವುದಿಲ್ಲ ಅಂತ ಒಂದು ಮಾತಿದೆ ಚಿತ್ರಗುಪ್ತ ಮಾತ್ರ ಬರ್ತಾನೆ ಅಂತ ನೀನು ಪ್ರತಿ ಸಿನಿಮಾಗೆ ಚಿತ್ರಗುಪ್ತ ಆಗ್ಬೇಕೇವನಿಂದ ಸಿನಿಮಾಗೆ ನೀನು ಯಮಧರ್ಮರಾಯ ಆಗಬಾರ್ದು ದಿಸ್ ಕನ್ಸಿಡರ್ಸ್ ಈ ಸ್ಟೇಟ್ಮೆಂಟು ಎಲ್ಲ ಸಿನಿಮಾದ ಎಲ್ಲ ಕಲಾವಿದರಿಗೂ ಅಪ್ಲೈ ಆಗುತ್ತೆ ದಯವಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಶಿವಣ್ಣಂತ ಹಿರಿಯ ಕಲಾವಿದರನ್ನ ನಮ್ಮಣ್ಣನಂತ ಹಿರಿಯ ಕಲಾವಿದರನ್ನ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಇವ್ರನ್ನೆಲ್ಲ ಒಂದ್ಸಲ ಅವ್ರ ಫೋಟೋ ನೋಡ್ಕೊಳ್ಳಿ ಗೊತ್ತಾಗುತ್ತೆ ಸಿನಿಮಾದ ಬೆಲೆ ಏನು ಅಂತ ನಾಳೆ ನೀವು ಗೆದ್ದಾಗ ಬರ್ತೀರಲ್ಲ ಆ ಸಿನಿಮಾ ಸಕ್ಸಸ್ ಪ್ರಸ್ಮಿಟ್ಗೆ ಆ ಸಕ್ಸಸ್ ಅಲ್ಲಿ ಇದ್ದಂತ ಯು ನೀನ್ ಆಗಿರ್ಲಿಲ್ಲ ಅನ್ನೋದು ನಿನಗೆ ಗೊತ್ತಾಗುತ್ತೆ ಯು ಐ ಎರಡೂ ಗೊತ್ತಾಗುತ್ತೆ ಅವತ್ತು ಯಾರೋ ತಗೊಂಡೋದ ತೇರಿಗೆ ನೀನ್ ಬಂದು ಹೇಳದೆ ರಥಾನ ಅಂತ ದಯವಿಟ್ಟು ಶಿವಣ್ಣ ಅಂತ ದೊಡ್ಡ ದೊಡ್ಡ ಕಲಾವಿದರನ್ನ ಮಾರ್ಗದರ್ಶನವಾಗಿ ಇಟ್ಕೊಳ್ಳಿ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದಕ್ಕೆ ಶುರುವಾಗಿ ನಿಮ್ಮ ಸಿನಿಮಾ ಬಗ್ಗೆ ನೀವೇ ಮೂಕರಾದ್ರೆ ನಿಮಗೆ ಬೆಲೆ ಇರಲ್ಲ ನಾಳೆ ನಿಮಗೆ ಬಂದ್ಬಿಟ್ಟು ಆಡಿಯನ್ಸು ಆ ಸಂಜು ಎಡ್ಸ್ ಗೀತಾದಲ್ಲಿ ಏನನ್ನ ಕ್ಯಾರೆಕ್ಟರ್ ಮಾಡಿದರೆ ಆ ಶಿಡ್ಲಿಗಟ್ಟೆ ಎಪಿಸೋಡಲ್ಲಿ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಅನ್ನೋವಾಗ ನಿಮ್ಮ ಮುಖ ನೋಡಬೇಕು ಅನ್ನೋ ನಾನು ಒಂದು ಆಸೆ ಪಡ್ತೀನಿ ಯಾವುದೇ ಸಿನಿಮಾ ಆಗಿರಲಿ ಆ್ಯಕ್ಚುಲಿ ಇದು ಉತ್ತರ ಸಿಕ್ಕಿದೆ ಅನ್ಕೋತೀನಿ ಥ್ಯಾಂಕ್ ಯು